ಹಾಲು, ಮೊಸರು, ಕರೆಂಟ್ ಬಿಲ್ ಸೇರಿದಂತೆ ಏನು ವೈದ್ಯಕೀಯ ವೆಚ್ಚ ಕೂಡ ಹೆಚ್ಚಾಗಿರ್ತಕ್ಕಂಥ ಈ ದಿನಗಳಲ್ಲಿ ಇದೀಗ ಗಾಯದ ಮೇಲೆ ಬರೆ ಎಳೆದಂತೆ ಮತ್ತೊಮ್ಮೆ ಡೀಸೆಲ್ ದರ ಕೂಡ ಎರಡು ರೂಪಾಯಿ ಜಾಸ್ತಿ ಆಗಿದೆ. ಹೀಗಾಗಿ ಸಾಕಷ್ಟು ಜನರು ಕೂಡ ತೊಂದರೆಗೆ ಈಡಾಗಿದೆ ಅಂತೇಳಿ ಹೇಳ್ಬೋದಾಗಿದೆ. ತಾವಿಲ್ಲಿ ನನ್ನ ಬಲಭಾಗದಲ್ಲಿರುವ ನಾವೀಗ ಬಳ್ಳಾರಿಯ ಪ್ರತಿಷ್ಠಿತ ಪೆಟ್ರೋಲ್ ಬಂಕಲ್ಲಿದ್ದೇವೆ. ಸಾಕಷ್ಟು ಜನರು ಕೂಡ ಡೀಸೆಲ್ನ ಹಾಕ್ತಾ ಇದ್ದಾರೆ. ನಿನ್ನೆ ತೊಂಬತ್ತು ರೂಪಾಯಿ ಇಪ್ಪತ್ತು ಪೈಸೆ ಇತ್ತು, ಇವತ್ತು ತೊಂಬತ್ತೆರಡು ರೂಪಾಯಿ ಇಪ್ಪತ್ತೆರಡು ಪೈಸೆ ಆಗಿರ್ತಕ್ಕಂಥ ಬೆಲೆಯನ್ನು ನೋಡಿ ಸಾಕಷ್ಟು ಗ್ರಾಹಕರು ಹವಾರ್ತಾ ಇದ್ದಾರೆ. ಯಾಕಂದರೆ ಈಗಾಗಲೇ ಸಾಕಷ್ಟು ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಏನು ಸಾಮಾನ್ಯ ಜನರಿದ್ದಾರೆ. ಇದೀಗ ಮತ್ತೊಮ್ಮೆ ಡೀಸೆಲ್ ರೇಟ್ ಜಾಸ್ತಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಅಗತ್ಯ ವಸ್ತುಗಳ ಬೆಲೆ ಅಂದರೆ ಡೀಸೆಲ್ಗೆ ಅವಲಂಬನೆ ಆಗಿರ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್ನ ಎಲ್ಲ ದರಗಳು ಕೂಡ ಈಗ ಜಾಸ್ತಿ ಆಗ್ತವೆ. ಹಾಲು, ತರಕಾರಿ, ಮೊಸರು ಸೇರಿದಂತೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳನ್ನು ಜಾಸ್ತಿ ಆಗುತ್ತೆ ಅನ್ನೋಂಥ ಮಾತನ್ನು ಇರ್ತಕ್ಕಂಥ ಗ್ರಾಹಕರು ಹೇಳ್ತಾ ಇದ್ದಾರೆ. ಇನ್ನು ಏನೇ ಬೆಲೆ ಜಾಸ್ತಿ ಆದರೂ ಕೂಡ ಸಾಮಾನ್ಯವಾಗಿ ಪೆಟ್ರೋಲ್ ಬಂಕ್ ಹಾಕೋರನ್ನ ಕೇಳ್ತಾ ಇರ್ತಾರೆ. ಅವರು ಕೂಡ ಪ್ರತಿ ಬಾರಿ ಕೂಡ ಗ್ರಾಹಕರಿಗೆ ಹೇಳ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಜೊತೆ ಇಲ್ಲಿ ಪೆಟ್ರೋಲ್ ಬಂಕ್ ನೋಡಿದ್ದಾರೆ. ಸರ್, ನಿನ್ನೆ ರೇಟ್ ಜಾಸ್ತಿ ಎಷ್ಟಿತ್ತು, ಇವತ್ತು ಎಷ್ಟಾಯ್ತು ಸರ್?
ಸರ್, ನಿನ್ನೆ ತೊಂಬತ್ತು ರೂಪಾಯಿ ಇಪ್ಪತ್ತು ಪೈಸೆ ಇತ್ತು, ಮತ್ತು ರಾತ್ರಿನೇ ಜಾಸ್ತಿ ಆಗಿದೆ, ತೊಂಬತ್ತೆರಡು ರೂಪಾಯಿ ಇಪ್ಪತ್ತೆರಡು ಪೈಸೆ.
ಹಾಂ ಹಾಂ ಸರ್, ಏನಾಯ್ತು ಸರ್? ಗ್ರಾಹಕರು ಬಂದು ಕೇಳ್ತಾರೆ ಸರ್.
ಏನು ಕೇಳ್ತಾರೆ, ಏನು ಕಮ್ಮಿ ಆಗ್ತೈತೆ ಅಂತ ಹೇಳ್ತಾರೆ. ಗೌರ್ಮೆಂಟ್ ಅವ್ರು ಏನು ಕಮ್ಮಿ ಮಾಡ್ತಾ ಇಲ್ಲಲ್ಲ ಅಂತ ಹೇಳ್ತಾರೆ.
ಹಾಂ, ಎಲ್ಲ ಜಾಸ್ತಿ ಆಗ್ತದೆ.
ನಮ್ಮ ಕೈಗೇನೆ ಸರ್.
ಹಾಂ
ಎಷ್ಟು
ಸರ್, ಈಗ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ ಮತ್ತು ಈಗ ಡೀಸೆಲ್ ಜಾಸ್ತಿ ಆಗಿದೆ, ಏನು ಹೇಳ್ತೀರಾ ಸರ್?
ಈಗ ಕಮ್ಮಿ ಮಾಡ್ಬೇಕಂತ ಕೇಳ್ಕೊಂತೀವಿ ಎಲ್ಲರಿಗೆ.
ಹಾಂ, ಈಗ ಡೀಸೆಲ್ ರೇಟ್ ಜಾಸ್ತಿ, ಎಲ್ಲ ಜಾಸ್ತಿ ಆಗುತ್ತೆ.
ಹ್ಞೂ ಹೌದು. ಹ್ಞೂ ಈ ಥರ ಮಾಡಿದ್ರೆ ಹೆಂಗೆ ಹೇಳು?
ಹಾಂ ಹಾಂ
ಭಾರಿ ಫುಲ್ಲು ಅಮೌಂಟು ಹ್ಞೂ ಎಲ್ಲ ದುಡ್ದಿದ್ದೆಲ್ಲ ಇದಕ್ಕೆ ಇಕ್ಬೇಕಾಗುತ್ತೆ.
ಹಾಂ ಹಾಂ
ಈ ಥರ ಆದರೆ ಹೆಂಗೆ ಜೀವನ?
ಕಡಿಮೆ ಕಡಿಮೆ.
ಇದು ಎಷ್ಟಾಗ್ಲಮ್ಮ ತಮ್ಮ, ಎಷ್ಟಾಗ್ಲಿ ಇದು?
ಕಮ್ಮಿ ಮಾಡ್ಬೇಕಂತ ಕೋರ್ಕೊಳಕತ್ತೀವಿ.
ಸರಿ, ಇಲ್ಲಿ ಮತ್ತೊಬ್ಬರು ಇದ್ದಾರೆ ಸರ್. ಸರಿ, ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗ್ತಾದೆ, ಏನು ಹೇಳ್ತೀರಾ ಸರ್?
ಏನು ಹೇಳ್ಬೇಕು ಸರ್ ಅದನ್ನು ನಾವು?
ಹಾಂ
ದಿನ ದಿನ ಜಾಸ್ತಿನೇ ಆಗ್ತಾನೇ ಅದಾವ.
ಹಾಂ
ಹ್ಞೂ ಜಾಸ್ತಿ ಆಗ್ತದವ. ಕಡಿಮೆ ಸರ್ಕಾರ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾರೆ, ಕಡಿಮೆ ಮಾಡೋಂಗಿಲ್ಲ.
ಹಾಂ ಹಾಂ
ಹಿಂಗಾದ್ರೆ ಜನರು ಜನರದ್ದು ಕಷ್ಟ ಆಗ್ತತೆ, ಕಷ್ಟ ಆಗ್ತಾಯಿದೆ.
ಜನ ಜೀವನ ಮಾಡೋದು ಕಷ್ಟ ಆಗ್ತದೆ. ಹಾಂ, ಕಡಿಮೆ ಮಾಡೋಕಂತೀರ?
ಕಡಿಮೆ ಮಾಡ್ಬೇಕು ಸರ್.
ಹಾಂ
ಎಲ್ಲ ಬಡವ್ರ ಮೇಲೆ ಬಿದ್ದರೆ ಭಾಳ ಕಷ್ಟ ಆಗ್ತತೆ.
ಹ್ಞೂ
ಹಾಲಿನ ದರ ಎಲ್ಲ ದರ ರೇಟ್ ಜಾಸ್ತಿ ಆಕ್ಯಂತಂದ್ರೆ ಭಾಳ ಕಷ್ಟ ಆಗ್ತತೆ.
ಹಾಂ ಈಗ ಹಾಲು ಮೊಸರು ಆಯ್ತು, ಈಗ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ.
ಎಲ್ಲ ಜಾಸ್ತಿ ಆಗ್ತಾ ಇದಾವ.
ಹಾಂ
ಮಿಡಲ್ ಕ್ಲಾಸವ್ರು ಬದುಕೋದು ಭಾಳ ಕಷ್ಟ.
ಹಾಂ ಎಸ್, ಇದು ಗ್ರಾಹಕರು ಹೇಳ್ತಕ್ಕಂಥ ಒಂದು ಮಾತು. ಮಿಡಿಲ್ ಕ್ಲಾಸ್ನವರು ಬದುಕೋದೇ ಕಷ್ಟವಾಗಿದೆ. ಯಾಕಂದರೆ ಪ್ರತಿದಿನ ಕೂಡ ಒಂದಲ್ಲ ಒಂದು ರೇಟ್ ಜಾಸ್ತಿ ಆಗಿದೆ. ಇನ್ನು ಡೀಸೆಲ್ ರೇಟ್ ಜಾಸ್ತಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಟ್ರಾನ್ಸ್ಪೋರ್ಟೇಷನ್ಗೆ ಅವಲಂಬ ಅಗತ್ಯ ಟ್ರಾನ್ಸ್ಪೋರ್ಟೇಷನ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳು ಕೂಡ ಈಗ ಜಾಸ್ತಿ ಆಗುತ್ತೆ. ಹೀಗಾಗಿ ಮಿಡ್ಲ್ ಕ್ಲಾಸ್ ಜನ ಬದುಕೋದು ಕಷ್ಟ ಅನ್ನೋಂಥ ಮಾತನ್ನು ಇರ್ತಕ್ಕಂಥ ಗ್ರಾಹಕರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.